ದಿವಂಗತ ಸಿರಿಯಜ್ಜಿಗೆ ಜಾನಪದ ವಿಶ್ವವಿದ್ಯಾನಿಲಯ ಮರಣೋತ್ತರವಾಗಿ ಗೌರವ ಡಾಕ್ಟರೇಟ್ ಅನ್ನು ಕೊಡಬೇಕು ಎಂಬ ಆಲೋಚನೆ ಇದೆ ಎಂದು ವನಕಲ್ಲು ಮಠದ ರಮಾನಂದ ಶ್ರೀಗಳು ಅಭಿಪ್ರಾಯಪಟ್ಟರು. ತಾಲೂಕಿನ ಯಲಗಟ್ಟೆಗೊಲ್ಲರಹಟ್ಟಿಯಲ್ಲಿ ನಾಡೋಜ ಸಿರಿಯಜ್ಜಿಯ ಸ್ಮಾರಕ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಸಿರಿಯಜ್ಜಿಯ ಹಾಡುಗಳು ಸಮಾಜಕ್ಕೆ ಜಾಗೃತಿಗೊಳಿಸಬೇಕು. ಮರಣೋತ್ತರವಾಗಿ ಪದ್ಮಶ್ರೀ ಪ್ರಶಸ್ತಿ ನಮ್ಮೆಲ್ಲರ ಆಶಯ ಇರುವಂತದ್ದು. ಸಾಹಿತ್ಯ ಕಮರಬಾರದು ಅಂದ್ರೆ ಅದರ ರಕ್ಷಣೆ ಬಹಳ ಮುಖ್ಯ. ಇಂತಹ ರಕ್ಷಣೆ ಕಾರ್ಯವನ್ನು Chikkapayya, D Y S P Rajanna, Rajeshwari charitable trust ವತಿಯಿಂದ ಲಕ್ಷ್ಮೀ ನರಸಿಂಹ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸಿರಿಯಜ್ಜಿಯ ಬಹುದಿನಗಳ ಸ್ಮಾರಕದ ಬೇಡಿಕೆ ಈಡೇರಿಸಿರುವುದು ಎಲ್ಲರ ಮನದಲ್ಲಿರುವಂತೆ ಮಾಡಿದೆ.
ಈ ನಮ್ಮ ಜಾನಪದ ಸಿರಿ ಡೆಕೋರೇಷನ್ ಮಾಡಿಸ್ತಾ ಇದ್ವಿ. ಇಲ್ಲ, ಅವರು ಉಗ್ರಾಚಾರ ಹೊಲ್ದಾಗ.
ನಿವೃತ್ತ ಐಎಫ್ಎಸ್ ಅಧಿಕಾರಿ ಹಾಗೂ ಸ್ಮಾರಕ ನಿರ್ಮಾಣದ ರೂವಾರಿ ಬಿ ಚಿಕ್ಕಪ್ಪಯ್ಯ ಮಾತನಾಡಿದರು.
ಬರ್ರಿ ಬರ್ರಿ, ನೀವು
ಈ ಸಂದರ್ಭದಲ್ಲಿ ವೀರೇಂದ್ರ ಕುಮಾರ್, ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಂಜುಳಾ ಕ್ಯಾತಪ್ಪ,
ಐದೆ ನಮ್ಮ ಪತಿ.
ಹಾಂ
ಬಿವಿ ರಾಜೇಶ್ವರಿ ಕಾಡುಗೊಲ್ಲರ ಸಂಘದ ತಾಲೂಕು ಅಧ್ಯಕ್ಷ
ಹಾಂ ಹೇಳಣ್ಣ.
ಏ ಬಾರಾಜ,
ರಾಜಣ್ಣ, ಸಾಹಿತಿಗಳು, ಸಿರಿಯಜ್ಜಿಯ ಮೊಮ್ಮಕ್ಕಳು ಹಾಗೂ ಗ್ರಾಮದ ಮುಖಂಡರು
ಈ ನನ್ನ
ಹಾಂ, ಆಯ್ತು ಆಯ್ತು.
ಇತರರಿದ್ದರು.
ಬಾರಿ ವಿ I P ಬರ್ತಾರೆ ನೀವು ಮರೆ.
ಹ್ಞೂ ಹ್ಞೂ
ಎಲ್ಲರೂ ಕಾಣೋ ಪಪ್ಪಿ.
ಏನು?
ಎಲ್ಲ ಹೊಂಟಿದ್ದೀರ, ತೋರಣ ಕಟ್ತದ್ವಿ, ಹಸಿರು ತೋರಣ ಕಟ್ತದ್ವಿ.
ಹಾಂ ಹಾಂ
ಎಲ್ಲರೂ ಕಾಣ್ಬೇಕು.
ಹಾಂ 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 ಹಾಂ.
ಇಲ್ಲ, ಅಲ್ಲೇ ಸಮಯ ಎಲ್ಲ ಇದು ಡೆಕೋರೇಷನ್ ಮಾಡ್ತಾರೆ, ಡೆಕೋರೇಷನ್ ಮಾಡ್ತಾರೆ.
ಇದಕ್ಕೆ ಅರ್ಶಿನ ಕಲರ್, ಬರೀ ಅರ್ಶಿನ ಕಲರ್ ಬೇಕೆ?
ಹಾಂ ಸರಿ, ಹಾಕಿ. ನಾ ಹಂಗೆ ಲೈನ್ ಕಟ್ ಮಾಡಿ ಹಾಕ್ತೀನಿ.
ಎಲ್ಲ ಕಲರ್ ಹಾಕಿ.
ಈಗ ಇಲ್ಲಿ ಕಟ್ರಿ, ಒಳ ಒಳಮಗ್ಲು ಮಾಡಿ.
ಈಗ ಒಂದು ಎರಡು ದಿನ ಬಿಟ್ಟು ರನ್ ಆಗುತ್ತೆ.
ಸುಮ್ಮನೆ. ಓ ಇಬ್ರು ಸರಿ ಸರಿ.
ಕಟ್ರಿ ಅದನ್ನು. ಕಟ್ರಿ, ಅದ್ರಾಗ ಐತೆ ಮಾಡ್ರಿ, ಇನ್ನೇನು ಮಾಡ.
ಕೇಳಲೇ ದರ ದರಕ ಇವು ಕಿಕ್ಕನಂದೆ ಇಕ್ಕ ಅದಕ್ಕ.
ಫೋಟೋ ಇಲ್ಲ ಇಲ್ಲ ಇಲ್ಲ. ಕೈ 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 ಕೈ.
ಇನ್ನೊಂದು ಬಲ್ಕೋ ಬಲ್ಕೋ ಬಾ.
ಸುಮಾರು ಐದು ಸಾವಿರ ತ್ರಿಪದಿಗಳನ್ನು ಇನ್ನೂ ಇದೆ ನನ್ನ ಹತ್ರ, ಐದು ಸಾವಿರ ಮತ್ತು ಅರ್ಥಗಳನ್ನೆಲ್ಲ ಬರೆದು ಯಾವ್ಯಾವ ಕಥನಗೀತೆಗಳನ್ನು ಅವಳು ಹಾಡಿದ್ದಾಳೆ ಅಂತ ಒಂದು ಪಟ್ಟಿ ಹಾಕಿ ಕೊಟ್ಟು ಕಳಿಸ್ದೆ. ಅದು ಪ್ರಕಟ ಆಯಿತು, ಬಹಳ ಬೇಗ ಪ್ರಕಟ ಆಯಿತು. ಪ್ರಕಟವಾಗಿ ಚಿತ್ರದುರ್ಗದಲ್ಲಿ ಅದರ ಬಿಡುಗಡೆಗೆ ವ್ಯವಸ್ಥೆಯನ್ನು ಮಾಡಿದ್ರು. ಸಿರಿಯಜ್ಜಿಯನ್ನು ಕರೆದ್ರು. ಆ ಕಾರ್ಯಕ್ರಮ ಬಂದಿದ್ದವರು ಯಾರು? M P Prakash, M P Prakash ಸಚಿವರು, ಆಗ ಸಚಿವರಾಗಿದ್ದವರು, ಗೃಹ ಸಚಿವರು ಆಗಿದ್ದರು, ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರು ಆಗಿದ್ದರು. ಅವರನ್ನ ಬರಹೇಳಿ ಆ ಪುಸ್ತಕವನ್ನು ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಇದ್ದರು, ಆ ಫೋಟೋ ಇದೆ. ಸಿರಿಯಜ್ಜನು ಕರೆಸಿ ಆ ಪುಸ್ತಕವನ್ನು ಬಿಡುಗಡೆ ಮಾಡಿದ್ರು. ಅಲ್ಲಿ ನಾನು ಈ ಪದ್ಯವನ್ನು ಹೇಳಿದೆ, ಮಣ್ಣ ಹಣತೆ ಸಣ್ಣ ಬತ್ತಿ, ಆ, ಆ ಪದ್ಯ ಹೇಳಿ ನನ್ನ ಗುಡಿಸಲ ಜ್ಯೋತಿಯೇ.